ಅವ್ರ ಪರಿಚಯ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ.
ಹಾ ಹಾ ಹಾ
ಯಾಕೆಂದ್ರೆ ಮೊದಲಾಗಿ ಅವ್ರು ಹೇಳ್ಕೊಳ್ಬೇಕು ನಾವು.
ಜೊತೆಗೆ ಕರೆತಂದವರು.
ಹೌದು. ಹಾಗಾಗಿ ಅವರನ್ನ ಯಾರು ಅಂತ ಸ್ಥಾಪನೆ ಮಾಡ್ಕೊಳ್ಬೇಕು. ಆಮೇಲೆ ನಾವು ಸ್ಥಾಪನೆ ಆಗ್ತೇವೆ.
ಯಾರವರು?
ಯಾರ್ಯಾರು ಅಲ್ಲ, ಓ ಇಲ್ಲಿ ಪ್ರಥಮದಲ್ಲಿ ಇದ್ದಾರಲ್ಲ ಅವರು.
ಇವ. ಯಾರವರು?
ಅವರು ಸಾಮಾನ್ಯ ವ್ಯಕ್ತಿಗಳಲ್ಲ.
ನೋಡಿದ್ರೆ ಗೊತ್ತಾಗ್ತದೆ.
ಶತಗಜತ್ರಾಣಿ, ಪಾಂಡವರಲ್ಲಿ ಹಿರಿಯವ ಧರ್ಮರಾಜ, ಅವನಿಗೆ ತಮ್ಮ ಭೀಮಸೇನ ಅಂತ ಹೆಸರು.
ಶತಗಜತ್ರಾಣಿ. ಭೂಮಿ ತೂಕದ ಕತೆ.
ಭೀಮಸೇನ.
ಮರುತ ಸಂಭವ.
ಇವನೇ ಇದ್ದಾನೆ.
ಭೀಮ.
ಹೋಗುದು ಯಾಕೆ ನೀನು?
ಇವನೇ.
ಭೀಮಸೇನ ಇವನೇ.
ಈ ಭೀಮನ ಬಗ್ಗೆ ನಾವು ಬಹಳ ಕೇಳಿದ್ದೇವೆ.
ಏನು?
ಈ ಭೀಮನ ಕಥೆಗಳನ್ನು ಹಲವು ತಿಳಿದಿದ್ದೇವೆ.
ಅಲ್ಲಿ ಯಾವ ಕತೆ?
ಅಂದ್ರೆ ಇವ ಸಣ್ಣ ಶಿಶುವಾಗಿದ್ದಾಗಲೇ ಜಗದ್ವಿಖ್ಯಾತಿಯನ್ನು ಗಳಿಸಿದವ.
ಹಾ ಹಾ
ಇವ ಶಿಶುವಾಗಿದ್ದಾಗ ಕಾಡಿನಲ್ಲಿ ಇವನಮ್ಮ ಕುಂತಿದೇವಿ ಇವನನ್ನ ಎತ್ತಿಕೊಂಡು ಆಡಿಸ್ತಾ ಇದ್ಲಂತೆ. ದೂರದಲ್ಲಿ ಎಲ್ಲಿಯೋ ಸಿಂಹ ಗರ್ಜನೆ ಕೇಳಿಸಿತು. ಭಯಗ್ರಸ್ತಳಾದಂತಹ ಕುಂತಿ ಅರಿವಿಲ್ಲದೆ ಆ ಶಿಶುವನ್ನ ಕೈ ಬಿಟ್ಟು ಬಿಟ್ಲು. ಅಂದ್ರೆ ಆಕಸ್ಮಿಕ ಹೆದರಿ ಕೈ ಜಾರಿದಂತಹ ಶಿಶು ಹೋಗಿ ಬಂಡೆ ಮೇಲೆ ಬಿತ್ತಂತೆ. ಆಗ ಬಂಡೆ ಸಾವಿರ ಹೋಳಾಗಿ ಹೋಯಿತಂತೆ.
ಹೌದು.
ಅಂದರೆ ಶಿಶುತನದಲ್ಲಿ ಬಂಡೆಯ ಒಡೆದಿ ಹಬಲು ಗಟ್ಟಿಗನು ಇವನು. ನಿಜವಾಗಿ ಕಲ್ಲು ಒಡ್ರೆ ಕುಲದೈವ ಇವ.
ಅದು ಹಾಗೆ. ಹೌದೋ ಅಲ್ವೋ? ಆಗಿದ್ದಂತೆ ನಾವೆಲ್ಲ ಕೇಳಿದ್ದಷ್ಟೇ.
ಅಲ್ಲ, ನಾವೆಲ್ಲ ಇದನ್ನು ನಂಬಲಿಲ್ಲ.
ಅಲ್ಲ.
ಯಾಕೆಂದ್ರೆ ಶಿಶು ಒಂದು ಬಂಡೆ ಮೇಲೆ ಬಿದ್ದಾಗ ಶಿಶುವಿನ ಮಂಡೆ ಒಡೆಬೇಕು ಬಿಟ್ರೆ ಬಂಡೆ ಒಡೀತದ? ಪ್ರಪಂಚ ಒಪ್ಪಿದೆ, ನಾನೊಬ್ಬ ಅಲ್ಲ ಸುಳ್ಳು ಅಂತ ಹೇಳಿದ್ರೆ ನನ್ನ ಮೇಲೆ ಆಕ್ಷೇಪ ಮಾಡ್ತಾರೆ.
ಸುಮ್ಮನೆ ನಮಗದೆಲ್ಲ ಯಾಕೆ?
ಇವು
ಈಗ ಎರಡು ಎಲ್ಲೆಲ್ಲೋ ಎರಡು ತುಂಡಾಗಿ ಬಿದ್ದಂತ ದೇಹ ಒಂದಾಗಿ ಆಮೇಲೆ ಆಕೃತಿ ತಾಳಿದಿಲ್ವಾ?
ಪ್ರಭಾವ ಅದು.
ಇದು ಹಾಗೆ ಪ್ರಭಾವ ಅದು.
ಎಲ್ಲೋ ಬಿದ್ದದ್ದಲ್ಲ ಅದು.
ಬೇರೆ ಬೇರೆ ಬಿದ್ದಿದ್ದೇ ಅದು.
ಬೇರೆ ಬೇರೆ ಬಿದ್ದದ್ದಾದ್ರೂ ಒಟ್ಟಾದದ್ರಿಂದ ಜೀವ ಕಳೆ ಬಂದದ್ದು.
ಇದು ಹಾಗೆ ಗಟ್ಟಿ ಇದ್ದಿದ್ರಿಂದ ಬಂಡೆ ಹೊಡೆದಿದ್ದು.
ನೀ ನೋಡಿದ್ದೀಯಾ?
ನೋಡು.
ನೀ ನೋಡಿದ್ಯಾ?
ನಾ ನೋಡಿದ್ದು, ನಾ ಕೇಳಿದ್ದು.
ಹಾಗಾದ್ರೂ ನಾನು ಕೇಳಿದ್ದು.
ಇದು ಸೇರಿದ್ದು ನಾ ಕೇಳಿದ್ದೆ.
ಆದ್ರಿಂದ ಸ್ವಂತ ಅನುಭವ ಇರುವುದು.
ನಾ ನೋಡಿಲ್ಲ ಅದನ್ನ. ನೀವೇ ಅದು.
ಮತ್ತೆ ಯಾರು ಜನ ಬೇರೆಯವರ?
ಓ, ಆ ರಕ್ಕಸಿ ಒಟ್ಟು ಮಾಡಿದ್ ನಿಮ್ಮನ್ನೇ.
ನಮ್ಮನ್ನೇ ಜರೆ.
ಹಾಗಾದ್ರೆ ಅದು ಆಗ್ತದೆ, ಇದು ಆಗಬಹುದು.
ಆಗಬಹುದೇನೋ.
ಆದ ಬಳಿಕ ಅವ್ರ ಪರಿಚಯ ಆಯ್ತಲ್ಲ.
ಇವರ
ಅವರು ಸಾಮಾನ್ಯ ವ್ಯಕ್ತಿಗಳಲ್ಲ.
ಅಲ್ಲ, ಇವ್ರು ಯಾರು ಅಂತ ಗೊತ್ತಾಗಲಿಲ್ಲ.
ನಾ ಹೇಳ್ತೇನೆ.
ಯಾರು ಅವ್ರು?
ನಾ ಹೇಳ್ತೇನೆ. ಮೂರು ಲೋಕದಲ್ಲಿ ವಿಖ್ಯಾತಿ ಒಂದು, ಮೂರು ಲೋಕದ ಗಂಡ ಎಂಬುದಾಗಿ ಹೆಸರು ಪಡೆದು ದಶನಾಮಾವಳಿಯನ್ನು ಹೊತ್ತು ಶರೀರಿಯಾಗಿ ದೇವಲೋಕವನ್ನು ಏರಿದಂತ ಪಾರ್ಥ. ಪಾರ್ಥ ಅರ್ಜುನ ಅಂದ್ರೆ ಅವನೇ.
ಇವ ಪಾರ್ಥ.
ಹಾ. ಅವ ಅರ್ಜುನ.
ಅರ್ಜುನ.
ಲೋಕ ಪ್ರತೀತಿಯನ್ನು ಹೊಂದಿದವ.
ಹೌದು.
ಪ್ರತಿ ಇಲ್ಲದ ಪ್ರತಾಪಿ. ನಮ್ಮಲ್ಲೆಲ್ಲ ಇತ್ತೀಚೆಗೆ ಹುಟ್ಟುಕೊಂಡವರೆಲ್ಲ ಹಾಗೆ ಪ್ರತಿ ಇಲ್ಲದೆ ಇದ್ದ ಪ್ರತಾಪಿಗಳೇ. ಇನ್ನು ಕೆಲವರು ಪ್ರತಿ ಇದ್ರೂ ಅದರಲ್ಲಿ ಇದ್ದದ್ದು ಹೇಳದೇ ಇರುವ ಪ್ರತಾಪಿಗಳು.
ಅದು ಏನಾಗ್ತದೆ ಗೊತ್ತುಂಟಾ?
ಏನು?
ಮೊದಲೇ ನಿರ್ಣಯ ಆಗುದಿಲ್ಲಲ್ಲ, ಆಗ ಪ್ರತಿ ಸಿಗುದಿಲ್ಲ, ಆಗ ವ್ಯತ್ಯಾಸ ಆಗ್ತದೆ ಅಷ್ಟೇ.
ಹೋಗಲಿ, ಅವ ಭೀಮ, ಇವ ಅರ್ಜುನ. ಇಷ್ಟೊತ್ತಿನವರೆಗೆ ಪರಿಚಯ ಭಾಷಣ ನಡೆಸಿಕೊಟ್ಟ ಶ್ರೀಯುತರ ತಾವ್ಯಾರು ಗೊತ್ತಾಗಲಿಲ್ಲ.
ಮಾಗದ.
ಎಂತ ನಿನಗೆ?
ಎಲ್ಲಿಂದ ಪ್ರಾರಂಭಿಸಲಿ ಅಂತಲೇ ಅರ್ಥ ಆಗುದಿಲ್ಲ ನನಗೆ.
ಪ್ರಾರಂಭದಿಂದಲೇ ಪ್ರಾರಂಭಿಸಿ.
ಹಾಗಲ್ಲ, ಬಹಳ ಉಂಟು.
ಹಾ ಹಾ ಬಹಳ.
ಹೌದು.
ಅಂದ್ರೆ ಅಷ್ಟು ರಗಳೆ ಮಾಡಿದ್ದೀನಿ.
ರಗಳೆ ಅಲ್ವೋ, ಹೇಳಿಕೊಳ್ಳಿಕ್ಕೆ ತುಂಬಾ ಉಂಟು ನನ್ನ ಬಗ್ಗೆ.
ಹಾ, ಬೇಕಾದದ್ದನ್ನು ಆರಿಸಿ ಹೇಳು.
ಯಾವ್ದು ಹೇಳಿದ್ರೆ ನಿನಗೆ ಅರ್ಥ ಆಗ್ತದೆ ಅಂತ ಯೋಚನೆ ಮಾಡ್ತಾ ಇದ್ದೇನೆ ನಾನು.
ನಿನಗೆ ನೆನಪಿದ್ದದ್ದು ಹೇಳು, ನಾನು ಅರ್ಥ ಮಾಡ್ಕೊಳ್ತೇನೆ.
ನನಗೆ ಎಲ್ಲವೂ ನೆನಪುಂಟು.
ಹಾ, ಹಾಗಾದ್ರೆ ನಾನು ಅರ್ಥ ಆಗುವಾಗ ಹೇಳ್ಬೇಕು.
ಅರ್ಥ ಆಗುವುದನ್ನು ಹೇಳ್ತೇನೆ.
ಹೇಳು.
ಹಾ, ಮೇಲಿಂದ ಶುರು ಮಾಡ್ತೇನೆ.
ಮೇಲ?
ಹೌದು.
ಹಾ, ಹೇಳು.
ದಿವಿಜ ವಂದಿತ ದೇವನು.
ಹಾ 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 ಹಾ.
ಗೊತ್ತಾಯ್ತಾ?
ಗೊತ್ತಾಯ್ತಪ್ಪ.
ಹಾ.
ಮೇಲೆ.
ಎಂತದು?
ಅದೇ, ದಿವಿಜ ವಂದಿತ ದೇವ.
ಹೌದು, ನಾನು ಅಂತ.
ಅದು ನೀನ್ ಹೌದು ಅಂತ ನಿನ್ನ ಹೆಸರಾಗ್ತದ ಅಂತ.
ಓ, ಅದು ಹೆಸರು, ಯೋಗ್ಯತೆ ಬಂತು.
ಅಷ್ಟೇ.
ಹೆಸರಾಗುದಿಲ್ಲ.
ಹಾ ಹಾ.
ವಸುದೇವ ದೇವಕಿ ಕಂದನು. ಇದು ಹೆಸರಾಗುದಿಲ್ಲ.
ಇಂಥವ್ರಿಗೆ ಮಗ ಅಂತ ಆಯ್ತು ಬಿಟ್ರೆ ನಿನ್ನ ಹೆಸರಾಯ್ತಾ?
ಆಗುದಿಲ್ಲ. ಆಕರ್ಷಣೆ ಉಳ್ಳ ಕಾರಣಕ್ಕಾಗಿ ಕೃಷ್ಣ ಅಂತ ಕರೆಯುವುದು.
ಅದು ನಿನ್ನ ಮೈ ಬಣ್ಣದಿಂದಲೂ ಕರೀಬಹುದು.
ಜೊತೆಯಲ್ಲಿ ಎಲ್ಲವನ್ನು ಆವರಿಸುವ ಶಕ್ತಿ ಇದ್ದ ಕಾರಣಕ್ಕಾಗಿ ಸರ್ವಕಾಂತಾವರಣ ಅಂತ ಕರೆಯುವುದು.
ಏನಾಡ ಇದ್ದ ಇದ್ದದ್ದೆಲ್ಲ ಹೇಳ್ಬೇಡ, ಸರಿ ಅರ್ಥ ಆಗುದು ಒಂದು ಹೇಳ.
ಇಲ್ಲಿಗೆ ಅದೇ ನಾ ಇದು ಯಾವ ಭಾಷೆ ನಿನಗೆ ಅರ್ಥ ಆಗ್ತದೆ?
ಅಲ್ಲ, ಈ ಭಾಷೆ ಇದು ಅರ್ಥ ಆಗ್ತದೆ, ನಿನ್ನ ಹೆಸರು ಪರಿಚಯಕ್ಕೆ ಬೇಕಾದದ್ದು ಹೇಳು.
ಹಾ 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 ಇಲ್ಲಿ ಬಂದಿದ್ದಕ್ಕೂ ನನ್ನ ಹೆಸರಿಗೂ ಹೋಲಿಕೆ ಆಗುದು ಹೇಳ.
ಹೇಗೆ?
ಹಿಡಿದ ಕಾರ್ಯವನ್ನ ಚ್ಯುತಿ ಇಲ್ಲದ ಹಾಗೆ ಪೂರ್ಣಗೊಳಿಸುವ ಅಚ್ಯುತ ಅಂತ ಕರೀತಾರೆ.
ಅಚ್ಯುತನ ಮಾತನು ಅಚ್ಯುತನ ಮಾತನು ಕೇಳುತ್ತ.